ಎಲ್ಲರೂ ನಮಸ್ತೆ. ನಾವಿವತ್ತು ಮಂಡ್ಯ ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕು, ಎಲ್ಲರಿಗೂ ಗೊತ್ತಿರೋ ವಿಷಯನೇ, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಅಂದ್ರೆ S K D R D P ಎಂಬ ಒಂದು ನಕಲಿ ಸಂಸ್ಥೆ ಮುಖಾಂತರವಾಗಿ ಸರ್ಕಾರದ ಯಾವುದೇ ಒಂದು ಅನುಮತಿ ಇಲ್ಲದೆ ರಾಜ್ಯಾದ್ಯಂತ ಬಡ್ಡಿಯ ಹಣವನ್ನು ಕೊಟ್ಟು ಜನರನ್ನು ಹತ್ಯೆ ಮಾಡುವ, ಕೊಲೆ ಮಾಡುವ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದರಲ್ಲಿ ನೊಂದವರು ನಮ್ಮೊಂದಿಗಿದ್ದಾರೆ. ನಾವಿವತ್ತು ಈ ಕಿರುಗಾವಲು ಪೊಲೀಸ್ ಠಾಣೆಗೆ ಬಂದೊಂದು ಮನವಿ ಮಾಡಿದ್ವಿ. ಆ ಜನ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಸೇವಾ ಪ್ರತಿನಿಧಿ ಒಬ್ಬರನ್ನೇ ಅರೆಸ್ಟ್ ಮಾಡಿದ್ದಾರೆ, ಬಂಧನ ಮಾಡಿದ್ದಾರೆ. ಬಂಧನ ಮಾಡಿ ಅವರ ಮೇಲೆ ಒಬ್ಬರ ಮೇಲೆ ಪ್ರಕರಣ ದಾಖಲು ಮಾಡಿದರು. ಅವರಲ್ಲ ಇದಕ್ಕೆ ಹೊಣೆಗಾರರು. ಅವರಿಂದ ಅವರನ್ನು ಮಾಡಿಸ್ತಾ ಇರೋದು, ಒತ್ತಡ ಪೂರ್ವಕ ಮಾಡಿಸ್ತಾ ಇರೋದು. ಅವರೊಂದು ಕಡೆಯಿಂದ ಅವರ ಹೊಟ್ಟೆಪಾಡಿಗೆ ದುಡಿತಾ ಇದ್ದಾರೆ. ಇದಕ್ಕೆ ಮೇಲೆ ದೊಡ್ಡ ದೊಡ್ಡವರು ಇದ್ದಾರೆ. ಈ ಹಣವನ್ನು ಕಳಿಸಿಕೊಡ್ತಾ ಒತ್ತಡ ಪೂರ್ವಕವಾಗಿ ಜನರನ್ನು ಸಾಯಿಸ್ತಾ ದುಡ್ಡು ಸಂಪಾದನೆ ಮಾಡುವವರು ಅವರೇ ಇಂದಿನ ರಾಜ್ಯಸಭಾ ಸದಸ್ಯರು ಧರ್ಮಸ್ಥಳ. ಅವರ ಮೇಲೆ ಎಫ್ I R ದಾಖಲು ಮಾಡಬೇಕು. ಅದೇ ರೀತಿಯಲ್ಲಿ ಅನಿಲ್ ಅಂತಿದ್ದಾರೆ, ಅವರ ಮೇಲೆ ದಾಖಲು ಮಾಡಬೇಕು. ನಾನು ಇವಾಗಲೇ ಠಾಣೆಗೆ ತಂದು ದೂರ ಕೊಟ್ಟಿದ್ದೀವಿ. ನೋಡೋಣ, ಆ ಒಂದು ತಾಯಿಯ ಪತಿಯವರು ಇದ್ದಾರೆ ಒಟ್ಟಿಗೆ, ನೋವಿನ ವಿಷಯ ಇವರು ಮಾತಾಡಿಸೋದು. ಆದ್ರೆ ಅವ್ರ ಏನಾಗಿದೆ ಅಂತ ಕೇಳೋಣ. ಅವರು ಹೇಳ್ತಾ ಇರೋದು ಎಷ್ಟೇ, ಅವರ ತಾಯಿನ ಹೇಳಿದ ಮನೆಗೆ ಹೋಗುವಾಗ ಇನ್ನೊಬ್ರಿಗೆ ಆಗ್ಬಾರ್ದು, ಆಯ್ತು ಇನ್ನೇನು ಮಾಡ್ಲಿಕ್ಕೆ ಆಗಲ್ಲ, ನನ್ನ ಮಗಳನ್ನ ರಿಟರ್ನ್ ತಂದುಕೊಳ್ಳಿಕ್ಕೆ ಯಾರಿಂದಲೂ ಆಗಲ್ಲ, ಅದು ಯಾರಿಂದಲೂ ಆಗುವುದೇ ಇಲ್ಲ. ಇನ್ನು ಕರ್ನಾಟಕ ರಾಜ್ಯದಲ್ಲಿ ಯಾರಿಗೂ ಆಗಬಾರದು ಎಂಬ ಉದ್ದೇಶ ನಮ್ಮ ಸೌಜನ್ಯ ಹೋರಾಟಗಾರರು ಈ ಊರವರದ್ದು ಅದೇ ಇದೆ. ಅದಕ್ಕೋಸ್ಕರ ನಾವು ಅವ್ರ ಹತ್ರ ಕೇಳೋಣ, ಏನಾಗಿದೆ, ಏನನ್ನ ನಡೆದಿದೆ ಕೇಳೋಣ, ಅವ್ರ ಹತ್ರನೇ ಮಾಹಿತಿ ತಗೊಳ್ಳೋಣ. ನಾನು ನಮ್ಮವರಿಗೆ ಒಂದು ಹೇಳಿ ಏನಾಗಿದೆ ಅಂತ ಹೇಳಿ.
ಆಯ್ತು ಸರ್.
ತಮ್ಮ ಹೆಸರು?
ಸರ್, ನನ್ನ ಹೆಸರು ಮಲ್ಲು ಅಂತ.
ಹಾ.
ಮಲೆಯೂರು ಗ್ರಾಮ, ಮಳವಳ್ಳಿ ತಾಲೂಕು, ಕಿರುಗೂರು ಹೋಬಳಿ, ಮಂಡ್ಯ ಡಿಸ್ಟ್ರಿಕ್ಟ್.
ಹಾ.
ಸರ್, ಬೆಳಗ್ಗೆ ನಾನು ಗೇದ್ರೆ ಉಂಟು, ಗೇದ್ರೆ ಇಲ್ಲ ಸರ್, ಕೂಲಿ.
ಗೇದ್ರಿಂದ ಗೆದ್ದ ಕೆಲಸ.
ಹಾ ಹಾ ಧರ್ಮಸ್ಥಳದಲ್ಲಿ ಏಳು ಲಕ್ಷ ಲೋನ್ ತಗೊಂಡಿದ್ದೀನಿ ಸರ್, ಬಾಂಡ್ ಕೊಟ್ಬಿಟ್ಟು.
ಹಾ, ಗೆದ್ದ ಕೆಲಸ.
ನಾನು ಮನೆ ಗಿಲ ಮಾಡ್ಸ್ಕೊಂಡ್ ಬಂದ್ಬಿಟ್ಟು ಅರ್ಧಂಬರ್ಧಂ ಆಗದೆ ಸರ್. ಅದಕ್ಕೆ ಸಾವಿರದ ಏಳ್ನೂರ ಎಪ್ಪತ್ತು ರೂಪಾಯಿ ಕಟ್ತಿದ್ವಿ ಸರ್. ನಾನು ಬೆಳಿಗ್ಗೆ ಕೂಲಿಗೆ ಹೋಗ್ಬೇಕಾಯ್ತು, ಯಾವ್ದೋ ಗದ್ದೆ ಕೆಲಸ. ಇನ್ನು ಹನ್ನೆರಡು ಗಂಟೆ ಅದೆಲ್ಲ ಕಟ್ಟಂಬಂದ ನಾನು ಒಂದ್ ಸ್ವಲ್ಪ ಹತ್ತು ಗಂಟೆ ಗಂಟ ಕೂಲಿ ಕೆಲಸ ಮಾಡ್ಕೊಂಡ್ಬಂದು ಕಟ್ಬಿಡಮ್ ಅಂತ ಇದ್ವಿ ಸರ್. ಅದಕ್ಕೆ ಒಬ್ಬ ಮೇಡಮ್ ಬಂದು ನಮ್ಮ ಮನೆ ಹತ್ರ ನಮ್ಮ ಹೆಂಡತಿ ಜೊತೆಲಿ ಗಾಂಧಿಯಲ್ಲಿ ಹೋದಮ್ಮ ಅಂತ ಕೇಳಾರ. ಅವರು ಕೂಲಿಗೆ ಹೋರವ, ಇನ್ನೇನು ಬರ್ತಾರ ಕಟ್ಬಿಡ್ತಾರ ಅಂತ ಅನ್ನೋದಕ್ಕೆ ಪುನಃ ಆಯ್ತು ಅಂದ್ಬಿಟ್ಟು ಒಂದ್ ಟ್ರಿಪ್ ಹೋಗಾರ. ಪುನಃ ಒಂದ್ ಟ್ರಿಪ್ ಮನೆ ಹತ್ರ ಒದಿಕ ಬಂದು ಗಂಡ ಇನ್ನೂ ಬರ್ರಿ ಬಾ ಲೋಪರು, ಯಾರಿಗಾರ ತಲೆ ಹಿಡ್ದ್ಬಿಟ್ಟು ಅವ್ನ ಹೆಂಡತಿ ಯಾರ ಗೇಸ್ಬಿಟ್ಟು ದುಡ್ಡು ತಂದು ಕಟ್ಟಿ ಹೇಳಮ್ಮ ಅಂತಂದು ಆ ನೆಲ್ಲಿಗೇರಿ ರತ್ನಮ್ಮವರು ನನ್ನ ಹೆಂಡತಿ ಅದ್ಗೆ ಅವ ಬಾಗಿಲು ಅವ ಬೋತ್ ತಕ್ಷಣ ಮಾನ ಮರ್ಯಾದೆ ಹೋಯ್ತು ಅನ್ನೋಕಿಗೆ ಹೋಗಿ ನನ್ ಗಂಡ ಬಂದು ಏನ್ ಕಟ್ತಾನ ಅಂದ್ರು ಕೇಳ್ದೆ. ಅವಳ ಹಿಂಸಾ ಕೊಟ್ಟು ಅವಳ ನಾರ್ಕೆ ಕೊಟ್ಟು ಅಷ್ಟಕ್ಕೆ ಅವ ಹೋಗಿ ಹತ್ಯೆ ಮಾಡ್ಕೊಂಡಳೆ ಸರ್.
ಮೊಬೈಲ್ ಮೊಬೈಲ್ ಇರೋದು ಅದೇ ರೆಕಾರ್ಡು.
ನಾನೇ ನಾನಿವಾಗ ಕೇಳ್ತಾ ಇರೋದು ಈ ಮಾತನ್ನು ಈ ಮಾತನ್ನು ಹೇಳಿದಾರಲ್ಲ ಇವರಿಗೆ, ನೀವು ಇದೇ ತರ ಸಂಪಾದನೆ ಮಾಡ್ತಾ ಇರೋದು. ಈ ಯೋಜನೆಯಲ್ಲಿ ದಾದಾಗಿರಿ ರೌಡಿಸಂ ಮಾಡುವವರು ನೀವು ನಿಮ್ಮ ಹೆಂಡತಿಯನ್ನು, ನಿಮ್ಮ ಗಂಡ ನಿಮ್ಮನ್ನು ಕಳಿಸ್ತಾ ಇದಾರೆ ಇನ್ನೊಂದು ಕಡೆ, ಈ ರೀತಿಯಲ್ಲಿ ಕಟ್ತಾ ಇದೀರಾ ನೀವು. ಮಾತಾಡುವ ಮಾತು ನಾಳೆಗೆ ಇಡ್ತಾ ಇರ್ಲಿ. ಯಾರೋ ಕಳ್ಸಾರಂತ ಯಾರು ಬರಲ್ಲ. ಇವಾಗ ಎಷ್ಟು ಜನ ಬಂದಿದ್ದಾರೆ ಬಿಡಿಸಲಿಕ್ಕೆ, ಯಾರು ಇರ್ತಾರೆ? ಪ್ರತಿಯೊಬ್ಬರು ಆಲೋಚನೆ ಮಾಡಿ. ಯಾರೋ ಮಾತು ಕೇಳಿ ಇಂಥವರಿಗೆ ಚುಚ್ಚು ಮಾತನ್ನು, ಕೆಟ್ಟ ಪದವನ್ನು ಉಪಯೋಗಿಸಿ ಅವರ ಮನನೋಯಿಸಿ ಆತ್ಮಹತ್ಯೆ ಮಾಡುವ ಕೆಲಸವನ್ನು ಮಾಡಬೇಡಿ. ಕರ್ನಾಟಕ ರಾಜ್ಯದಲ್ಲಿ ಬೇಜನ ಕೆಲಸ ಇದೆ, ಎಷ್ಟೋ ಕೆಲಸ ಇದೆ, ಹೋಗಿ ಬೇರೆ ಕೆಲಸ ಮಾಡಿ. ಇಂಥವರ ಕಾಲಡಿ ಕೆಲಸ ಮಾಡಬೇಡಿ. ಅದೊಂದು ಅತ್ಯಾಚಾರ ಗ್ಯಾಂಗ್, ಅದು ಬಡ್ಡಿ ದಂಧರ ದಂಧೆಯವರ ಗ್ಯಾಂಗ್. ಆ ಯಾರು ಸತ್ರು ಆಗ್ಬೋದು, ಅವ್ರಿಗೆ ದುಡ್ಡು ಬೇಕು, ಒಂದೇ ಚಿಂತೆ ಇರು. ಅದಕ್ಕೆ ಅದಕ್ಕಿಂತ ಎಲ್ಲರಿಗೂ ಹೇಳ್ತಾ ಇದೀವಿ, ಎಲ್ಲರಿಗೂ ಮನೆ ಮಾಡ್ತೀವಿ. ಸಾಲ ತಕೊಂಡ್ರೆ ಯಾರು ಆತ್ಮಹತ್ಯೆ ಮಾಡಬೇಡಿ. ಏನೋ ತೊಂದರೆ ಇದೆ ಸೌಜನ್ಯ ಹೋರಾಟಗಾರರಿಗೆ ಫೋನ್ ಮಾಡಿ, ಇಲ್ಲ ತಕ್ಷಣ ಎಲ್ಲಿ ಪಕ್ಕ ಅಲ್ಲಿ ಠಾಣೆ ಇದೆ ಆ ಠಾಣೆಗೆ ದೂರ ಕೊಡಿ, ನಿಮಗೆ ಅವರು ಮುಂದೆ ಇರ್ತಾರೆ. ಫೈನಾನ್ಸ್ ವ್ಯವಸ್ಥೆ ಇದು, ದುಡ್ಡಿನ ವ್ಯವಸ್ಥೆ ಇದು, ಕೋರ್ಟಲ್ಲಿ ಮುಗಿಸುವಂತದ್ದು, ಯಾವುದೇ ಠಾಣೆಯಲ್ಲೂ ಮಾಡ್ಲಿಕ್ಕೆ ಇರೋದಲ್ಲ ಅಂತ ಎಲ್ಲರೂ ವಿನಂತಿ ಮಾಡ್ತಾರೆ. ಈ ಒಂದು ಊರಿಂದ ಇದರ ಎಂಡ್ ಆಗ್ಬೇಕು, ಈ ಊರಿಂದ ಈ ಹೋರಾಟ ಪ್ರಾರಂಭ ಆಗಬೇಕು. ಅದಕ್ಕೆ ಇನ್ಸ್ಪೆಕ್ಟರ್ ಹೇಳಿದ್ವಿ, ಅವರು ಅದರ ಕ್ರಮ ಕೈಗೊಳ್ತೇವೆ ಅಂತ ನಮಗೆ ಒಳ್ಳೆ ಒಳ್ಳೆ ಒಂದು ಭರವಸೆ ಇದೆ. ಎಲ್ಲರಲ್ಲೂ ವಿನಂತಿ, ಇನ್ನೊಮ್ಮೆ ಈ ತರ ಯಾರು ಆತ್ಮಹತ್ಯೆ ಮಾಡ್ಲಿಕ್ಕೆ ಹೋಗಬೇಡಿ ಅಂತ.